ಧಾರ್ಮಿಕ ಕೇಂದ್ರ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ವಿಚಾರಕ್ಕೆ ಸಂಬಂಧಪಟ್ಟಂಥ ಈ ಒಂದು ಸುದ್ದಿ ಇಡೀ ದೇಶದ ಜನರನ್ನೇ ಬೆಚ್ಚಿ ಬೀಳಿಸಿದೆ ಅಂತ ಹೇಳ್ಬೋದು. ತಿರುಪತಿ ತಿಮ್ಮಪ್ಪ ಅಂದರೆ ನಮಗೆ ಪ್ರಮುಖವಾಗಿ ನೆನಪಾಗುವಂಥದ್ದು ಅಲ್ಲಿ ಸಿಗುವಂತಹ ಆ ಲಡ್ಡು. tirupathi laddu ಅಂದರೆ ಬಹಳ ಫೇಮಸ್. ಅದು ಕೇವಲ ನಮ್ಮ ದೇಶ ಮಾತ್ರವಲ್ಲ, ದೇಶ ವಿದೇಶಗಳಲ್ಲೂ tirupathi laddu ಅಂದರೆ ಅಷ್ಟು ಫೇಮಸ್ ಆಗಿದೆ, ಅಷ್ಟು ರುಚಿಕರವಾಗಿರುತ್ತೆ. ಹೀಗಾಗಿ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಹೋಗುವಂಥವರು ಪ್ರತಿಯೊಬ್ಬರು ಲಡ್ಡು ಇಲ್ಲದೆ ವಾಪಸ್ ಬರೋದೇ ಇಲ್ಲ. ಲಡ್ಡು ಪ್ರಸಾದವನ್ನು ತೆಗೆದುಕೊಂಡೇ ಅವರು ವಾಪಸ್ ಬರುವಂಥದ್ದು. ಅಷ್ಟು ಲಡ್ಡುಗೆ ಪ್ರಾಮುಖ್ಯತೆಯನ್ನು ನಮ್ಮ ತಿರುಪತಿ ತಿಮ್ಮಪ್ಪನ ಸನ್ನಿಧಿನಲ್ಲಿ ಕೊಡಲಾಗಿದೆ. ಅಷ್ಟರ ಮಟ್ಟಿಗೆ ಅದು ರುಚಿಕರವಾಗಿರುತ್ತೆ. tirupathi laddu ಅಂದರೆ ಕೆಲವರಿಗೆ ಎಷ್ಟು ಇಷ್ಟ ಅಂದರೆ ಒಂದು ಲಡ್ಡಲ್ಲ ಎರಡು ಲಡ್ಡನ್ನು ಒಟ್ಟಿಗೆ ತಿನ್ನುವಂತಹ ಎಷ್ಟೋ ಮಂದಿ ಕೂಡ ಇದ್ದಾರೆ. ಅಷ್ಟು tirupathi laddu ರುಚಿಯಾಗಿರುತ್ತೆ. ಹೀಗಾಗಿನೇ ತಿರುಪತಿ ಲಡ್ಡಿಗೆ ತನ್ನದೇ ಆದಂತಹ ಒಂದು ಪ್ರಾಮುಖ್ಯತೆ ಇದೆ. ಆ ಲಡ್ಡಿನ ಬಗ್ಗೆ ಈಗ ವಿವಾದ ಎದ್ದಿದೆ. ತಿರುಪತಿ ಲಡ್ಡಿನಲ್ಲಿ ಪ್ರಾಣಿಯ ಕೊಬ್ಬನ್ನು ಬಳಸಲಾಗ್ತಿತ್ತು. ಈ ಹಿಂದೆ ಇದ್ದಂಥ ಜಗನ್ಮೋಹನ್ ರೆಡ್ಡಿ ಅವರ ಅಧಿಕಾರಾವಧಿನಲ್ಲಿ ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗ್ತಿತ್ತು ಅನ್ನೋದು ಈಗ ಕೇಳಿ ಬಂದಿರುವಂತಹ ಗಂಭೀರ ಆರೋಪ. tirupathi laddu ರುಚಿಕರವಾಗಿರಲಿ ಅಂತ ಹೇಳ್ಬಿಟ್ಟು ದನದ ಕೊಬ್ಬನ್ನು ಬಳಸ್ತಾ ಇದ್ರು ಅಂತೇಳಿ ಆರೋಪಗಳು ಕೇಳಿ ಬರ್ತಿರೋದು. ಈ ಆರೋಪವನ್ನು ಮಾಡ್ತಾ ಇರೋದು ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ಹಾಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ chandrababunaidu. ನಿನ್ನೆ chandrababunaidu ಈ ಆಘಾತಕಾರಿ ವಿಚಾರವನ್ನು ತಿಳಿಸಿರೋದು. ತಿರುಪತಿ ಲಡ್ಡುಗೆ ದನದ ಕೊಬ್ಬನ್ನು ಬಳಸಲಾಗ್ತಾ ಇತ್ತು, ರುಚಿಯಾಗಿರಲಿ ಅಂತೇಳಿ ದನದ ಕೊಬ್ಬನ್ನು ಬಳಸಿ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದೆ ಈ ಹಿಂದಿನ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಅಂತೇಳಿ ಗಂಭೀರವಾದ ಆರೋಪವನ್ನು ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ಹಿಂದೂಗಳ ಪಾಲಿಗೆ ಪವಿತ್ರ ಕ್ಷೇತ್ರ ಎನಿಸ್ಕೊಂಡಿರುವಂತಹ ತಿರುಪತಿ ಲಡ್ಡಿನ ಬಗ್ಗೆ ಈಗ ವಿವಾದ ಭುಗಿಲೆದ್ದಿರುವಂಥದ್ದು. ಈ ಹಿಂದೆ ಅಧಿಕಾರದಲ್ಲಿದ್ದಂಥ ಜಗನ್ಮೋಹನ್ ರೆಡ್ಡಿ ನೇತೃತ್ವದ YSR Congress ಸರ್ಕಾರದ ಅವಧಿನಲ್ಲಿ ತಿಮ್ಮಪ್ಪನ ಪ್ರಸಾದ ತಯಾರಿಕೆಗೆ ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗಿತ್ತು. ಇದರಿಂದಾಗಿ ಈಗ ಧಾರ್ಮಿಕ ಭಾವನೆಗೆ ಈ ಹಿಂದಿನ ಮುಖ್ಯಮಂತ್ರಿ ಧಕ್ಕೆಯನ್ನು ತಂದಿದ್ದಾರೆ ಅಂತೇಳಿ ಹಾಲಿ ಮುಖ್ಯಮಂತ್ರಿ chandrababunaidu ಅವರು ಆರೋಪಿಸಿದ್ದಾರೆ. ಇದು ಈಗ ದೇಶಾದ್ಯಂತ ಭಾರಿ ಚರ್ಚೆಗೆ ಗ್ರಾಸವಾಗ್ತಿರೋದು ಮತ್ತು ರಾಜಕೀಯ ಜಿದ್ದಾಜಿದ್ದಿಗೂ ಕೂಡ ಇದು ದಾರಿ ಮಾಡಿಕೊಟ್ಟಿದೆ. ಯಾಕಂದರೆ ತಿಮ್ಮಪ್ಪ ಅಂದರೆ ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರು ಭೇಟಿ ನೀಡುವಂತಹ ಒಂದು ಯಾತ್ರಾ ಸ್ಥಳ. ಅಲ್ಲಿ ಯಾವುದೇ ಜಾತಿ ಧರ್ಮ ಅನ್ನೋದನ್ನು ನೋಡದೆ ಪ್ರತಿಯೊಬ್ಬರು ಕೂಡ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಪಡಿತಾರೆ. ತಿಮ್ಮಪ್ಪನ ಸನ್ನಿಧಿಗೆ ಹೋಗಿ ಬಂದರೆ ನಾವು ಆರ್ಥಿಕವಾಗಿ ವೃದ್ಧಿ ಆಗ್ತೀವಿ ಅನ್ನೋದು ಭಕ್ತರ ನಂಬಿಕೆ. ತಿರುಪತಿ ತಿಮ್ಮಪ್ಪನಿಗೆ ಭೇಟಿ ನೀಡುವ ಜನಗಳ ಪೈಕಿ ಮಂತ್ರಿ ಯಾವ ಮಟ್ಟಿಗೆ ಅಂದರೆ ತಿರುಪತಿ ತಿಮ್ಮಪ್ಪನ ಹುಂಡಿಗೆ ಲಕ್ಷಾಂತರ ರೂಪಾಯಿ ಹಣವನ್ನು ಹಾಕ್ತಾರೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳನ್ನು ತಿರುಪತಿ ತಿಮ್ಮಪ್ಪನಿಗೆ ಅರ್ಪಿಸ್ತಾರೆ. ಅಷ್ಟರ ಮಟ್ಟಿಗೆ ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಅದರ ಜೊತೆಗೆ ಲಡ್ಡು ಕೂಡ ಅಷ್ಟೇ ಪ್ರಸಿದ್ಧಿ. ಈಗ ಲಡ್ಡು ತಯಾರಿಕೆಯಲ್ಲಿ ತುಪ್ಪದ ಬದಲಿಗೆ ಪ್ರಾಣಿಗಳ ಕೊಬ್ಬು ಬಳಕೆ ಮಾಡ್ತಾ ಇದ್ರು. ತಿಮ್ಮಪ್ಪನ ಪ್ರಸಾದವನ್ನು ಕಲುಷಿತಗೊಳಿಸಲಾಗಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದೇವಸ್ಥಾನದ ಪಾವಿತ್ರತೆಯನ್ನು ಕಾಪಾಡೋದಕ್ಕೆ ನಾವು ಕ್ರಮ ಕೈಗೊಂಡಿದ್ದೀವಿ. ಈಗ ಮತ್ತೆ ಲಡ್ಡು ತಯಾರಿಕೆಗೆ ತುಪ್ಪವನ್ನು ಬಳಸ್ತಾ ಇದ್ದೀವಿ ಅಂತೇಳಿ ಚಂದ್ರಬಾಬು ನಾಯ್ಡು ಅವರು ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಆದರೆ ಚಂದ್ರಬಾಬು ನಾಯ್ಡು ಆರೋಪವನ್ನು YSR Congress ಪಕ್ಷದ ನಾಯಕರು ತಳ್ಳಿ ಹಾಕ್ತಾ ಇದ್ದಾರೆ. ಇದು ಚಂದ್ರಬಾಬು ನಾಯ್ಡು ಅವರು ರಾಜಕೀಯ ಲಾಭಕ್ಕಾಗಿ ಮಾಡ್ತಿರುವಂಥ ಆರೋಪ. ರಾಜಕೀಯ ಲಾಭಕ್ಕಾಗಿ ಧಾರ್ಮಿಕ ಭಾವನೆಗಳನ್ನು ಚಂದ್ರಬಾಬು ನಾಯ್ಡು ಬಳಸ್ಕೋತಾ ಇದ್ದಾರೆ. ದೇವಾಲಯದ ಪಾವಿತ್ರ್ಯತೆ ಮತ್ತು ಅಸಂಖ್ಯಾತ ಹಿಂದೂಗಳ ಮೇಲಿನ ನಂಬಿಕೆ ಮೇಲೆ ಇವರು ದಾಳಿಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ YSR Congress ನಾಯಕರು ಚಂದ್ರಬಾಬು ನಾಯ್ಡು ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದರ ಜೊತೆಗೆ ಒಂದು ಆಘಾತಕಾರಿ ವಿಚಾರ ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಇತ್ತೀಚಿನ ಪರೀಕ್ಷಾ ವರದಿಗಳ ಪ್ರಕಾರ ತಿರುಪತಿಯ ಪ್ರಸಿದ್ಧ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಲಡ್ಡುಗಳನ್ನು ಪ್ರಸಾದವಾಗಿ ವಿತರಿಸಲು ದನದ ಕೊಬ್ಬು, ಮೀನಿನ ಎಣ್ಣೆ ಮತ್ತು ತಾಳೆ ಎಣ್ಣೆಯನ್ನು ಬಳಸಲಾಗ್ತಿತ್ತು ಅಂತೇಳಿ ಲ್ಯಾಬ್ ರಿಪೋರ್ಟ್ ದೃಢಪಡಿಸಿದೆಯಂತೆ. ಲ್ಯಾಬ್ ರಿಪೋರ್ಟ್ನಲ್ಲಿ ಈ ಅಂಶ ಪತ್ತೆಯಾಗಿರೋದು ಎಂದು ರಾಷ್ಟ್ರೀಯ ಮಾಧ್ಯಮಗಳು ಈಗಾಗಲೇ ವರದಿಯನ್ನು ಕೂಡ ಮಾಡಿವೆ. ಆದರೆ ಇದನ್ನು ಅಧಿಕೃತವಾಗಿ ಸರ್ಕಾರ ಘೋಷಣೆ ಮಾಡಿಲ್ಲ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಚಾರ ಹರಿದಾಡ್ತಾ ಇದೆ. ಲಡ್ಡು ತಯಾರಿಕೆಯಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆಯನ್ನು ಬಳಸಲಾಗ್ತಿತ್ತು, ಇದು ನಿಜ ಅಂತೇಳಿ ಲ್ಯಾಬ್ ಟೆಸ್ಟ್ ರಿಪೋರ್ಟ್ ದೃಢಪಡಿಸ್ತಾ ಇದೆಯಂತೆ. ಇದರ ಬಗ್ಗೆ ಈಗ ದೇಶಾದ್ಯಂತ ಭಾರೀ ಚರ್ಚೆ ಆಗ್ತಾ ಇದೆ. ಯಾಕಂದರೆ ಲ್ಯಾಬ್ ರಿಪೋರ್ಟೇ ಬಂದಿರೋದ್ರಿಂದ ಇದ್ದರೂ ಇರಬಹುದು, ದನದ ಕೊಬ್ಬನ್ನು ಬಳಸಿರಬಹುದು, ಮೀನಿನ ಎಣ್ಣೆಯನ್ನು ಬಳಸಿರಬಹುದು ಅಂತೇಳಿ ಅಸಂಖ್ಯಾತ ಭಕ್ತರು ಆಘಾತಕ್ಕೊಳಗಾಗಿದ್ದಾರೆ. ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಮಾಂಸಾಹಾರಿಗಳು ಹೋಗ್ತಾರೆ ಮತ್ತು ಸಸ್ಯಾಹಾರಿಗಳು ಹೋಗ್ತಾರೆ. ಈಗ ಸಸ್ಯಾಹಾರಿಗಳಿಗೆ ಈ ವಿಚಾರ ಬಹುದೊಡ್ಡ ಆಘಾತವನ್ನು ತಂದೊಡ್ಡಿದೆ. ಯಾಕಂದರೆ ಕಳೆದ 4 ವರ್ಷದಿಂದನೂ ಈ ರೀತಿ ಮೀನಿನ ಎಣ್ಣೆ, ದನದ ಕೊಬ್ಬನ್ನು ಬಳಸಲಾಗ್ತಿತ್ತು ತಿರುಪತಿ ತಿಮ್ಮಪ್ಪನ ಲಡ್ಡುಗೆ ಅಂತ ಹೇಳ್ತಾ ಇದ್ದಾರಲ್ಲ. ಈ 4 ವರ್ಷದಿಂದ ಯಾರ್ಯಾರು ಈ ಲಡ್ಡನ್ನು ತಿಂದಿದ್ದಾರೋ ಅವರೆಲ್ಲರಿಗೂ ಒಂದು ರೀತಿ ಆಘಾತ ಆಗಿದೆ ಅಂತಲೇ ಹೇಳಬಹುದು. ಈಗ ಚಂದ್ರಬಾಬು ನಾಯ್ಡು ಅವರು ಮಾಡಿರುವಂಥ ಈ ಆರೋಪ ಸತ್ಯನಾ? ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರದಲ್ಲಿ ಸರ್ಕಾರದ ಕುಮ್ಮಕ್ಕಿನಿಂದಾನೇ ಲಡ್ಡು ತಯಾರಿಕೆಗೆ ಮೀನಿನ ಎಣ್ಣೆ ಮತ್ತು ದನದ ಕೊಬ್ಬನ್ನು ಬಳಸಲಾಗ್ತಿತ್ತ? ಇದೆಲ್ಲವೂ ಕೂಡ ಮುಂದೆ ನಡೆಯುವಂಥ ತನಿಖೆಗಳಲ್ಲಿ ಹೊರಬರುತ್ತೆ. ಆದರೆ ಸದ್ಯದ ಮಟ್ಟಿಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ. ಚಂದ್ರಬಾಬು ನಾಯ್ಡು ಹಾಲಿ ಮುಖ್ಯಮಂತ್ರಿ ಅವರೇ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ತಿರುಪತಿ ಲಡ್ಡಿನಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆಯನ್ನು ಬಳಕೆ ಮಾಡಲಾಗ್ತಾ ಇತ್ತು ಅನ್ನೋ ಒಂದು ಆರೋಪ ಮಾಡಿರೋದ್ರಿಂದ ಕೋಟ್ಯಾಂತರ ಭಕ್ತರು ಆಘಾತಕ್ಕೊಳಗಾಗಿದ್ದಾರೆ. ನಾವು ಈ ಲಡ್ಡನ್ನು ತಿಂದ್ಬಿಟ್ವಾ, ನಾವು ಈ ಲಡ್ಡು ತಿಂದು ಮೈಲಿಗೆ ಆಗ್ಬಿಟ್ವಾ ಅನ್ನೋಷ್ಟರ ಮಟ್ಟಿಗೆ ಕೆಲವರು ಆಘಾತಕ್ಕೊಳಗಾಗಿರ್ತಾರೆ. ಇದೆಲ್ಲವೂ ಕೂಡ ಮುಂದಿನ ತನಿಖೆಯಿಂದ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ. ಸೂಕ್ತ ತನಿಖೆ ಆಗಿ ನಿಜಕ್ಕೂ ತಿರುಪತಿ ಲಡ್ಡಿನಲ್ಲಿ ದನದ ಕೊಬ್ಬು ಮಿಕ್ಸ್ ಆಗಿತ್ತಾ ಅಥವಾ ಇದು ರಾಜಕೀಯ ಲಾಭಕ್ಕಾಗಿ ಮಾಡಿರುವಂಥ ಆರೋಪನ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ.